ನಿನ್ನೆ ಸಂಜೆ ಮತ್ತೆ ಪಾಕಿಸ್ತಾನದ ಕಡೆಯಿಂದ ಡ್ರೋನ್ ದಾಳಿಯಾಗಿದೆ. ಅದು ಕೂಡ ಎಂಟು ನಗರಗಳಿಗೆ ವಿಮಾನ ಸಂಚಾರ ಈಗಾಗಲೇ ಬಂದಿದೆ. ಜಮ್ಮು, ಲೇಹ್, ಜೋಧ್ಪುರ್, ಅಮೃತಸರ ಸೇರಿದ ಹಾಗೆ ಎಂಟು ಪ್ರಮುಖ ನಗರಗಳಲ್ಲಿ ವಿಮಾನ ಸಂಚಾರ ಬಂದಿದೆ. ಮತ್ತೊಂದ್ ಕಡೆ ಕದನ ವಿರಾಮ ಘೋಷಣೆಯಾಗಿದೆ. ಇಂಥದರ ನಡುವೆ ಪಾಕಿಸ್ತಾನದಿಂದ ಕದನ ವಿರಾಮ ಉಲ್ಲಂಘನೆ ಆಗ್ತಾನೆ ಇದೆ. ಡ್ರೋನ್ ದಾಳಿಯಾಗಿದೆ. ಮತ್ತೆ ಭಾರತ ಪಾಕಿಸ್ತಾನ ಮಧ್ಯೆ ಮತ್ತೆ ಸಂಘರ್ಷದ ಆತಂಕ ಎದುರಾಗಿದೆ. ನಿನ್ನೆ ರಾತ್ರಿಯೂ ಕೂಡ ಪಾಕಿಸ್ತಾನದ ಕಡೆಯಿಂದ ಭಾರತದ ಹಲವು ಕಡೆಗಳಲ್ಲಿ ಡ್ರೋನ್ ದಾಳಿಯಾಗಿದೆ ಅನ್ನುವಂಥದ್ದು ವರದಿ ಆಗ್ತಾ ಇದೆ. ಕದನ ವಿರಾಮ ಘೋಷಣೆಯಾದ ದಿನವೇ ಕೇವಲ ಮೂರು ಗಂಟೆಯಲ್ಲಿ ಮತ್ತೆ ಅದನ್ನ ಉಲ್ಲಂಘನೆ ಮಾಡಿದಂತಹ ಪಾಕಿಸ್ತಾನ ಈಗ ನಿನ್ನೆ ರಾತ್ರಿ ಮತ್ತೊಂದು ಬಾರಿಗೆ ಕದನ ವಿರಾಮವನ್ನ ಉಲ್ಲಂಘಿಸಿದೆ, ಡ್ರೋನ್ ದಾಳಿಯನ್ನ ಮಾಡಿದೆ. ಇದಕ್ಕೆ ಭಾರತದ ಕಡೆಯಿಂದಲೂ ಕೂಡ ತಕ್ಕ ಉತ್ತರ ನೀಡಲಾಗಿದೆ. ಪಾಕಿಸ್ತಾನ ಏನೇ ಹೇಳಿದ್ರು ಕೂಡ ತನ್ನ ನರಿ ಬುದ್ಧಿಯನ್ನ, ಕುತಂತ್ರಿ ಬುದ್ಧಿಯನ್ನ ಬಿಡಲ್ಲ ಅನ್ನೋದಕ್ಕೆ ಮತ್ತೆ ಮತ್ತೆ ಉದಾಹರಣೆಗಳು ಸಿಗ್ತಾ ಇದೆ.
ನಿನ್ನೆ ಮೂವತ್ತೆರಡು ಏರ್ಪೋರ್ಟ್ಗಳನ್ನ ರಿಓಪನ್ ಮಾಡಲಾಗಿತ್ತು. ಆದ್ರೆ ರಾತ್ರಿ ಮತ್ತೆ ಪಾಕ್ನಿಂದ ಡ್ರೋನ್ ದಾಳಿಯ ನಂತರ ಎಂಟು ವಿಮಾನ ನಿಲ್ದಾಣಗಳನ್ನ ಮತ್ತೆ ಕ್ಲೋಸ್ ಮಾಡಲಾಗಿದೆ. ಏರ್ ಇಂಡಿಯಾ ಮತ್ತು ಇಂಡಿಗೋ ವಿಮಾನಗಳ ಹಾರಾಟ ರದ್ದು ಮಾಡಲಾಗಿದೆ. ಚಂಡೀಗಢದಿಂದ ಅಮೃತ್ಸರಕ್ಕೆ ಹೊರಟಿದ್ದ ಫ್ಲೈಟ್ ಅನ್ನ ವಾಪಸ್ ಕರೆಸಿಕೊಳ್ಳಲಾಯಿತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.